ನಮಸ್ಕಾರ ಸ್ನೇಹಿತರೆ, ಕನ್ನಡದ ಅಣ್ಣವರು ಖ್ಯಾತಿಯ ನಟ DrRajkumar ಅವರು ಬ್ಲ್ಯಾಕ್ ಆ್ಯಂಡ್ ವೈಟ್ ಚಿತ್ರಗಳ ಕಾಲದಿಂದಲೂ ಸಿನಿಮಾ ರಂಗದಲ್ಲಿ ಇದ್ದವರು. 50ರ ದಶಕದಲ್ಲಿ 1954ರಲ್ಲಿ ಬಿಡುಗಡೆಗೊಂಡು ಸೂಪರ್ ಹಿಟ್ಟಾದ ಬೇಡರ ಕಣ್ಣಪ್ಪ ಚಿತ್ರದ ಮೂಲಕ ಮುಖ್ಯ ಪಾತ್ರದಲ್ಲಿ ನಟಿಸಲು ಆರಂಭಿಸಿದ DrRajkumar ಅವರು ಬಳಿಕ 2000ನೇ ಇಸ್ವಿಯಲ್ಲಿ ಶಬ್ದವೇದಿ ಚಿತ್ರದ ಮೂಲಕ ತಮ್ಮ ಸಿನಿಮಾ ರಂಗದಲ್ಲಿ ತಮ್ಮ ಜರ್ನಿಯನ್ನು ಕೊನೆಗೊಳಿಸ್ತಾರೆ. ಅಷ್ಟು ಸುದೀರ್ಘ ಅವಧಿಯಲ್ಲಿ ಅವರು ಬರೋಬ್ಬರಿ 207 ಸಿನಿಮಾಗಳಲ್ಲಿ ನಟಿಸಿ ಮನೆ ಮಾತಾದರು. ಹೆಣ್ಣು ಮಕ್ಕಳು ಹೇಗಿರಬೇಕೆಂಬುದನ್ನು DrRajkumar ಅವರು ತಮ್ಮ ಚಿತ್ರಗಳ ಮೂಲಕ ಹೇಳಿದ್ದಾರೆ. ಅರ್ಧ ದೇಹ ಕಾಣುವಂತೆ ಬಟ್ಟೆ ಹಾಕಿಕೊಂಡು ಓಡಾಡುತ್ತಿದ್ದ ಹುಡುಗಿಯರಿಗೆ DrRajkumar ಅವರು ಏನೆಂದರು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಇಂತಹ DrRajkumar ಅವರು ತಾವು ನಟಿಸಿದ ಎಲ್ಲ ಚಿತ್ರಗಳಲ್ಲಿ ಸಮಾಜದ ಹಾಗೂ ಜೀವನದ ಮೌಲ್ಯಗಳು ಇರುವಂತಹ ಪಾತ್ರಗಳಲ್ಲೇ ಕಾಣಿಸಿಕೊಂಡರು. ಸಿನಿಮಾ ಮಾಡುವುದು ಅಂದರೆ ಕತೆ, ಚಿತ್ರಕತೆ, ಸಂಭಾಷಣೆ ಮಾಡುವುದು ಅಲ್ಲ, ಸಮಾಜಕ್ಕೆ ಅಗತ್ಯವಿರುವ ಮೌಲ್ಯಗಳನ್ನು ಪ್ರತಿಪಾದಿಸುವ ಚಿತ್ರಗಳಲ್ಲಿ ಕಾಣಿಸಿಕೊಂಡಾಗ ಅಂತಹ ನಟರಿಗೆ ಹೆಚ್ಚು ಅಭಿಮಾನಿಗಳು ಆಗುತ್ತಾರೆ. ಅದೇ ಆಗಿದ್ದು DrRajkumar ಅವರ ಬದುಕಿನ ಉದ್ದಕ್ಕೂ. DrRajkumar ಅವರು ಅಭಿನಯಿಸಿರುವ ಹಳೆಯ ಬ್ಲ್ಯಾಕ್ ಆ್ಯಂಡ್ ವೈಟ್ ಚಿತ್ರದ ಡೈಲಾಗ್ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಗುತ್ತಿದೆ. ಅರ್ಧ ದೇಹ ಕಾಣುವಂತೆ ಬಟ್ಟೆ ಹಾಕಿಕೊಂಡು ಓಡಾಡುತ್ತಿದ್ದ ಹುಡುಗಿಯರಿಗೆ ಈ ರೀತಿಯಾಗಿ ಹೇಳಿದ್ದಾರೆ. ನೀವು ಒಬ್ಬೊಬ್ಬರು ಈ ಅವತಾರದಲ್ಲಿ ಹೀಗೆ ಓಡಾಡ್ತಾ ಇದ್ದರೆ, ನೀವೆಲ್ಲ ಹೀಗೆ ಅರ್ಧ ದೇಹವನ್ನು ಬಿಟ್ಕೊಂಡಿರೋದು ನೋಡಿದರೆ 80 ವರ್ಷದ ಮುದುಕನು ಕೂಡ ನಿಮ್ಮ ಹಿಂದೆ ಹಿಂದೆನೇ ಬರಬೇಕು ಅಂತ ಆಸೆ ಪಡ್ತಾನೆ. ಹೀಗಿರುವಾಗ ಹುಡುಗರ ಗತಿ ಏನು ಹೇಳಿ? ನೋಡಿ, ಹಿಂಗೆ ಹೇಳ್ತೀನಿ ಅಂತ ಯಾರೂ ಕೋಪಗೊಳ್ಳಬೇಡಿ. ಗೃಹಿಣಿಯರಾಗಿ, ನಮ್ಮ ಭಾವಿ ಭಾರತದ ಪ್ರಜೆಗಳ ತಾಯಂದಿರಾಗಿ, ನಮ್ಮ ದೇಶದ ಸಂಸ್ಕೃತಿ ಕಾಪಾಡುವಂತಹ ಮಹಾಮಾತೆಯರು ಆಗಬೇಕಾಗಿರುವವರು ನೀವು. ಈ ವೇಷ ನಮ್ಮ ದೇಶದ್ದಲ್ಲ, ಬೇರೆ ದೇಶದ್ದು ಎಂದು ನಟ ಸಾರ್ವಭೌಮ ಒಂದು ಚಿತ್ರದಲ್ಲಿ ಹೇಳಿದ್ದಾರೆ. ಈ ಸಿನಿಮಾ ಡೈಲಾಗ್ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಮೆಚ್ಚುಗೆಯ ಕಾಮೆಂಟ್ಗಳನ್ನು ಪಡೆದುಕೊಂಡಿದೆ.
ಒಬ್ಬೊಬ್ರು ಈ ಅವತಾರದಲ್ಲಿ ಈ ತರ ಅರ್ಧ ದೇಹ ಬಿಟ್ಕೊಂಡಿರೋದನ್ನ ನೋಡಿದ್ರೆ 80 ವರ್ಷದ ಮುದುಕನೂ ಕೂಡ ನಿಮ್ ಹಿಂದ್ ಹಿಂದೆನೇ ಓಡ್ ಬರ್ಬೇಕು ಅಂತ ಆಸೆ ಪಡ್ತಾನೆ. ಹೀಗಿರುವಾಗ ಪಾಪ ಅವರುಗಳ ಗತಿಯನ್ನು ಹೇಳಿ ನೋಡಿ. ಹೀಗೆ ಹೇಳ್ತೀನಿ ಅಂತ ಯಾರು ಕೋಪ ಮಾಡ್ಕೋಬೇಡಿ. ಗೃಹಿಣಿಯರಾಗಿ, ನಮ್ಮ ಭಾವಿ ಭಾರತದ ಪ್ರಜೆಗಳ ತಾಯಂದ್ರಾಗಿ, ನಮ್ಮ ದೇಶನ, ದೇಶದ ಸಂಸ್ಕೃತಿನ ಕಾಪಾಡುವಂತ ಮಹಾ ಮಾತೆಯರಾಗಬೇಕಾದವ್ರು ನೀವು.